ನಿನ್ನೆ ಒಬ್ಬ ವ್ಯಕ್ತಿ ಮೂಟೆ ಹೊತ್ಕೊಂಡು ಹೋಗ್ತಾ ಇದ್ದ, ಸೊ ವಿಚಾರಿಸ್ತೀನಿ. ಇದು ನಿನ್ನೆ ಒಬ್ಬ ಮೂಟೆ ಹೊತ್ಕೊಂಡು ಬರ್ತಾ ಇದ್ದ, ನೋಡಿದ್ರೆ ಅವನ್ನ? ಓ, ರಜೆ ಇದ್ರೆ ನೋಡ್ತೀನಿ, ಅಲ್ಲಿ ಚೆಕ್ ಮಾಡ್ತೀನಿ. ಹ್ಞೂ, ನೋಡೋಣ, ಆ ವ್ಯಕ್ತಿ ಏನಾದ್ರು ಇದ್ಗಿದ್ರೆ ಒಂದು ವಿಚಾರ ಮಾಡಿ ಏನಾರು ಒಂದು ಪೂರಕವಾದ ಸಹಾಯವನ್ನು ಮಾಡೋಣ. ಹಾಂ, ಸೊ ನಿನ್ನೆ ಏನೋ ಒಂದು ಊಟಕ್ಕೆ ಏನೋ ಒಂದು ಕೊಟ್ಟು ಬಂದೆ, ಬಟ್ ಇವಾಗ ನೋಡೋಣ ನೋಡೋಣ. ಓಹೋ, ಬಹುಶಃ ಎಲ್ಲ ಹೊಂಟೋಗೋನೆ ಪುಣ್ಯಾತ್ಮ. ಸಾಮಾನ್ಯವಾಗಿ ಇಲ್ಲಿ ಬಂದು ವಾಸ್ತವ್ಯ ಹೂಡ್ತಾರೆ ಅಸಹಾಯಕರು, ನಿರ್ಗತಿಕರು. ನೋಡಿ, ಈ ಥರ ಬಂದು ಈ ತಾಳ್ಬೆಟ್ಟದಲ್ಲಿ ವಾಸ್ತವ್ಯ ಹೂಡ್ತಾರೆ. ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ. ಸೊ ನಿನ್ನೆ ಏನು ತಾಳುಬೆಟ್ಟದ ಮೂರನೇ ತಿರುವಿನಲ್ಲಿ ಆ ವ್ಯಕ್ತಿ ಪಾಪ ನಡ್ಕೊಂಡ್ ಬರ್ತಾ ಇರ್ತಾರೆ, ತಮಿಳ್ ಮಾತಾಡ್ತಾರೆ, ತಿರ್ಚಿಯವರು, ತಿರ್ಚಿ. ಸೊ ಏನೋ ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ಯೆ ಅಂತ ಅವರೇ ಒಂದು ಅನಿಸಿಕೆ ಏನೇನೋ ಹೇಳ್ತಾರೆ ಪಾಪ. ಅಂದ್ರೆ ಬಹುಶಃ ಅವ್ರನ್ನ ನೋಡಿದ್ರೆ ನಾನು ಬುದ್ಧಿಮಾಂದ್ಯರು ಅಂತ ತಿಳ್ಕೊತೀನಿ, ಯಾಕಂದ್ರೆ ಅದೇ ತರ ಇದ್ದಾರೆ. ನಾವು ಏನೋ ಆ ತಕ್ಷಣಕ್ಕೆ ಏನೋ ಒಂದು ಕೈಲಾದ ನೆರವು ನೀಡಿ, ಸೊ ನನಗೆ ಇಲ್ಲಿ ಮುಂದೆ ಹಿಂದೆ ವಾಹನದಲ್ಲಿ ಲಗೇಜ್ ಇರುತ್ತೆ, ಆದ ಕಾರಣ ಏನೋ ಒಂದು ಊಟದ ವ್ಯವಸ್ಥೆ ಮಾಡಿ ಮುಂದಕ್ಕೆ ಮೂವ್ ಆಗ್ಬಿಡ್ತೀನಿ. ನೋಡ್ರಿ, ನಾವು ಒಂದು ಸತ್ಯವನ್ನೇ ಹೇಳ್ಬೇಕಂದ್ರೆ ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡ್ತಕ್ಕಂಥ ಮನೋಭಾವನೆ ಇದೆ, ಆದ್ರೆ ಶಕ್ತಿ ಇಲ್ಲ. ಅರ್ಥ ಆಯ್ತಾ? ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದ ಜನತೆಗೆ ಮತ್ತು ಶಾಲಾ ಮಕ್ಕಳಿಗೆ ನಿಮ್ ಕೈಲಾದ ನೆರವು ನೀಡಿ ಅಂತ ಮೊರೆ ಹೋಗ್ತೀವಿ. ಅರ್ಥ ಆಯ್ತಾ? ದಾನಿಗಳ ಮೊರೆ ಹೋಗ್ತೀವಿ. ಸೊ ನಮಗೂ ಆ ಒಂದು ಶಕ್ತಿನ ಭಗವಂತ ಕೊಟ್ಟಿದ್ರೆ ಏನೋ ನಮ್ಮ ಕೈಲಾದದು ಮಾಡ್ಬೋದು. ಸೊ ನಾವು ಏನೋ ನಮ್ಮ ಶಕ್ತಿ ಭಕ್ತಿ ಅಷ್ಟೇ, ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರ್ತೀವಿ. ಆದರೆ ಇನ್ನೊಬ್ರಿಗೆ ಯಾವುದೇ ತರಹದ ತೊಂದರೆ ಕೊಡೋದು, ಇನ್ನೊಬ್ರು ಮನ್ಸನ್ನ ನೋಯಿಸೋದು, ಇನ್ನೊಬ್ರಿಗೆ ನಾವು ಬೆಳೆದು ನಾವು ಉದ್ಧಾರಾಗಿ ಇನ್ನೊಬ್ರು ಜೀವನ ಏನಾದ್ರೂ ಪರವಾಗಿಲ್ಲ ಅಂತ ಆಲೋಚನೆ ಮಾಡಿ, ಈ ತರ ಬುದ್ಧಿ ನಮ್ಗಿಲ್ಲ ಗುರುಗಳೇ, ನಮ್ಗಿಲ್ಲ. ಅರ್ಥ ಆಯ್ತಾ? ಸೊ ನಾನು ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಮೊನ್ನೆ ಮೊನ್ನೆ ಇಲ್ಲೊಂದು ಅಪಘಾತ ಆಗುತ್ತೆ. ಎಲ್ಲಿ ಅಂದ್ರೆ ನಾನು ತೋರ್ಪಡಿಸ್ತೀನಿ. ಸೊ ಅಲ್ಲಿನ ವಾಸ್ತವ ಸ್ಥಿತಿಯನ್ನ ಅರಿತುಕೊಳ್ಳದೆ ನಮ್ಮ ಒಂದಷ್ಟು ಜನ ಬೇಡದೇ ಇರ್ತಕ್ಕಂಥ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ಗಳಾಗ್ತಾರೆ. ವಾಸ್ತವ ಅರ್ಥ ಅರಿತುಕೊಳ್ಬೇಕಿತ್ತು. ಆ ನಾವು ಏನು ಗೊತ್ತಾ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಪ್ರವಾಸಿಗರು, ವಾಹನ ಸವಾರರು ನಿಧಾನಕ್ಕೆ ಬನ್ನಿ, ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ, ಈ ರೀತಿ ನಾವು ಮಾಹಿತಿ ಕೊಡೋದು ಏನಕ್ಕೆ ಅಂದ್ರೆ ಆ ಒಂದು ನಡೆದಿರ್ತಕ್ಕಂಥ ಅಪಘಾತವನ್ನ ನೋಡಿ ಇಲ್ಲಪ್ಪ ನಾವು ಹೋಗುವಾಗ ಬೆಟ್ಟಕ್ಕೆ ಹೋಗುವಾಗ ಜೋಪಾನವಾಗಿ ಹೋಗ್ಬೇಕು, ನಿಧಾನಕ್ಕೆ ಹೋಗ್ಬೇಕು ಅಂತಕ್ಕಂಥ ಮನೋಭಾವನೆ ಬೆಳೆಸಿಕೊಳ್ಳಲಿ ಅಂತ. ಅರ್ಥ ಆಯ್ತಾ? ಇದನ್ನ ಕೆಲವರು ಮಿಸ್ಯೂಸ್ ಮಾಡ್ಕೊಂಡು ಒಂಥರ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ಗಳಾಗ್ತಾರೆ. ಹ್ಮ್ ಸೊ ಏನೋ ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಆ ಸ್ವಲ್ಪ ಮುಂದೆ ಹೋದ್ರೆ ಪೊನ್ನಾಚಿ ತಿರುವು. ಸೊ ಬಲಗಡೆ ಹೋದ್ರೆ ಆ ಒಂದು ಫಸ್ಟ್ ತಿರುವಿನಲ್ಲಿ, ಅಂದ್ರೆ ತಾಳು ಬೆಟ್ಟದ ಮೂರನೇ ತಿರುವಿನಲ್ಲಿ ಆ ಏನೋ ಒಬ್ಬ ವ್ಯಕ್ತಿ ಬೈಕ್ ಸವಾರ ಬಿದ್ದು ಕಾಲು ಮುರ್ಕೊಂಡು ಸೈಡಲ್ಲಿ ಬಿದ್ದಿರ್ತಾನೆ ಪುಣ್ಯಾತ್ಮ. ಆವಾಗ ನಾನು ಬರ್ತೀನಿ ವಾಹನದಲ್ಲಿ, ಈಗ ವಿಡಿಯೋ ಹಾಕಿದ್ದೀನಿ, ಆಲ್ಮೋಸ್ಟ್ ವಿಡಿಯೋ ಹಾಕಿದ್ದೀನಿ ಈಗಾಗಲೇ. ಸೊ ನಾನು ವಾಹನದಲ್ಲಿ ಬಂದು ನಾನು ಒಂದು ವಿಚಾರ ಮಾಡ್ತೀನಿ, ಹೇಗಾಯ್ತು, ಯಾವ ಥರ ಆಯ್ತು, ಏನು ಎತ್ತು ಎಲ್ಲ ಕೇಳ್ತೀನಿ. ಆಂಬುಲೆನ್ಸ್ ಫೋನ್ ಮಾಡಿ ದಿವಸ ಆಂಬುಲೆನ್ಸ್ ಕಾಯ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾರೆ. ಹಾ ಆ ಸ್ಥಳ ತೋರಿಸ್ತೀನಿ, ಈಗ ಆಂಬುಲೆನ್ಸ್ ಕಾಯ್ತಾ ಇದ್ದೀವಿ ಸರ್ ಅಂತ ಹೇಳ್ತಾರೆ. ಸೊ ನಾನು ಹೇಳ್ತೀನಿ, ನೋಡಪ್ಪ ಆಂಬುಲೆನ್ಸ್ಗಾದ್ರೆ ಅವ್ರು ಬರಲ್ಲ, ಅವರು ಗಂಟೆಗಟ್ಟಲೆ ಮಾಡ್ತಾರೆ, ಬೇರೆ ವಾಹನ ಯಾವ್ದಾರು ಸೂಕ್ತ ವ್ಯವಸ್ಥೆ ಮಾಡ್ಕೊಂಡು ಹೋರಪ್ಪ ಅಂತ ನಾನು ಹೇಳ್ತೀನಿ. ಆದ್ರೆ ಒಂದು ಆಟೋ ಬಂದಿತ್ತಂತೆ, ಅವರು ತಡೆದವ್ರೆ, ಅವರು ನಿಲ್ಸವ್ರೆ, ಆದ್ರೆ ಈ ವ್ಯಕ್ತಿನ ಎತ್ತಿ ಆಟೋದೊಳಗೆ ಹಾಕಕ್ಕಾಗಿಲ್ಲ ಅಂತ ಅವರು ವರದಿ ಕೊಡ್ತಾರೆ. ಇಲ್ಲ ಸರ್, ನಾವು ಟ್ರೈ ಮಾಡ್ದೋ, ಅವ್ರಿಗೆ ಕಾಲೇಟಾಗಿದೆ, ಎತ್ತಾಕಕ್ಕಾಗಲ್ಲ ಸರ್, ಬೇರೆ ವಾಹನ ಒಬ್ರು ಆಟೋದವ್ರು ನಿಲ್ಸಿದ್ರು. ಅರ್ಧ ಆಯ್ತಾ? ನೋಡಿ ನಮ್ಮ ಆಟೋ ಚಾಲಕರು ಯಾವ ರೀತಿ ಸಹಾಯವನ್ನ ಮೆರೀತಾರೆ ಅನ್ನೋಕ್ಕೆ ಇದು ಎಕ್ಸಾಂಪಲ್. ಆಟೋದವ್ರು ನಿಲ್ಸಿದ್ರು, ಬಟ್ ಅವ್ರನ್ನ ಎತ್ತಾಕಕ್ಕಾಗಲ್ಲ. ನಾವು ಆಂಬ್ಯುಲೆನ್ಸ್ ಆದ್ರೆ ಆಂಬ್ಯುಲೆನ್ಸ್ ಅಲ್ಲಿ ಅಲ್ಲಿ ಏನು ಫಸ್ಟ್ ಏಡ್ ವ್ಯವಸ್ಥೆ ಇರ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಆಂಬ್ಯುಲೆನ್ಸ್ನೇ ಕಾಯ್ತಾ ಇದೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನ ನೀಡ್ತಾರೆ. ಇದನ್ನ ತಿಳಿದುಕೊಳ್ಳದ ಒಂದಷ್ಟು ಅವಿವೇಕಿಗಳು ಬೇಡದೇ ಇರ್ತಕ್ಕಂಥ ಕೆಟ್ಟ ಕೆಟ್ಟ ಕಾಮೆಂಟ್ಗಳು ಹಾಕೋದು. ಯಾಕೆ ನೀನೇ ಗಾಡಿ ಮಾಡಿ ಹತ್ಸ್ಬೇಕಿತ್ತು, ನೀನೇ ಹೆಲ್ಪ್ ಮಾಡ್ಬೇಕಿತ್ತು, ಅವ್ರು ಸಹಾಯ ಮಾಡ್ಬೇಕಿತ್ತು, ಹಾಗೆ ಹೀಗೆ ಅಂತ ವಿ ಅವಿವೇಕಿತನದ ಕಮೆಂಟ್ಸ್ಗಳು ಹಾಕಿರ್ತಾರೆ. ನೋಡಿ, ಇಲ್ಲೇ ಆ ವ್ಯಕ್ತಿ ಮಲಗಿದ್ದು ನೋಡ್ಕೊಳ್ಳಿ ಈ ಜಾಗದಲ್ಲಿ. ಹ್ಮ್ ಕಾಲು ಮುರ್ಕೊಂಡು ಏಟಾಗಿ ಕಾಲು ಊದ್ಕೊಂಡ್ಬಿಟ್ಟಿತ್ತು. ಸೊ ನಾವು ವಾಹನ ನಿಲ್ಸಿ ಅವ್ರನ್ನ ಹತ್ಸಿ ಕಳಿಸ್ಬೋದು, ದೊಡ್ಡ ವಿಚಾರ ಅಲ್ಲ, ಬಟ್ ಆಗಲ್ಲ ಅಂತಾರೆ. ಆಮೇಲೆ ಅವ್ರಿಗೇನು ಹೆಲ್ಪ್ ಬೇಕಾದ್ನ ಮಾಡೋಣಂತೆ, ಖಂಡಿತ ನಾವು ಅದಕ್ಕೆ ನಿಂತಿರ್ತೀವಿ. ಸೊ ಅಲ್ಲಿ ಏನಾಗಿದೆ ಅಂದ್ರೆ ಐದು ಜನ ಹುಡುಗರಿದ್ದಾರೆ ಅವರು. ಅವ್ರು ಯಾವುದೇ ತರಹದ ಎಲ್ಪ್ ನಿರೀಕ್ಷೆಯಲ್ಲಿ ಇರ್ಲಿಲ್ಲ. ಅರ್ಥ ಆಯ್ತಾ? ನಮಗೊಂದು ಸಹಾಯ ಮಾಡಿ ಅಂತ ಒಂದು ನಿರೀಕ್ಷೆಯಲ್ಲಿ ಅವ್ರು ಇರ್ಲಿಲ್ಲ.
ಸೊ ಅವ್ರ ವಾಹನ ತಡೆದು ನಿಲ್ಸಿರುವೆ ಆ ವ್ಯಕ್ತಿನ ಎತ್ತಿ ಅದ್ರೊಳಗೆ ಹಾಕಷ್ಟು ಆ ವ್ಯಕ್ತಿ ಅಲ್ಲಿ ಕೂತ್ಕೊಳ್ಳೋಷ್ಟು ಸಾಮ ಮಲ್ಕೊಳ್ಳೋಷ್ಟು ಸಾಮರ್ಥ್ಯ ಇಲ್ಲ ಆ ವ್ಯಕ್ತಿಗೆ. ಅಂದ್ರೆ ಕಾಲು ಊದ್ಕೊಂಡಿದೆ, ಕಾಲು ಮುರಿದೋಗಿತ್ತು. ಆ ಆ ಒಂದು ತಕ್ಷಣಕ್ಕೆ ನಾವು ಒಂದು ಏನು ಅಪೇಕ್ಷೆ ಮಾಡಿದ್ವಿ ಅಂದ್ರೆ ಆಂಬ್ಯುಲೆನ್ಸ್ ವ್ಯವಸ್ಥೆ ತುಂಬಾ ಅತ್ಯವಶ್ಯಕ. ನಮ್ಮ ಭಾಗದ ಏನು ಈ ಒಂದು ತಾಳು ಬೆಟ್ಟದಲ್ಲಿ ದಯವಿಟ್ಟು ಆಂಬ್ಯುಲೆನ್ಸ್ ಸೇವೆಯನ್ನ ನೀಡಿ ಅಂತ ನಾನು ಒಂದು ಮನವಿ ಹಾಕಿ ಸಾರ್ವಜನಿಕ ವಲಯಕ್ಕೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳ ಅನುಕೂಲ ಆಗಲಿ ಅಂತಂದ್ಬಿಟ್ಟು ನಾನೊಂದು ಮಾಹಿತಿ ಕೊಟ್ಟೆ. ಬಟ್ ಅದನ್ನ ಬುದ್ಧಿವಂತರು ಅರ್ಥ ಮಾಡ್ಕೊಂಡ್ರು. ಆ, ದಡ್ಡತನ ಅದೇ, ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥವ್ರು ಅದರಲ್ಲಿ ತಪ್ಕೊಂಡಿಡ್ತಾ ನಿಂತ್ಕೊಂಡ್ರು. ಅರ್ಥ ಮಾಡ್ಕೊಳ್ಳಿ, ಒಬ್ರಿಗೆ ಸಹಾಯ ಮಾಡ್ಬೇಕಂದ್ರೆ ಅವರು ಆ ಒಂದು ಸಹಾಯವನ್ನ ಅಪೇಕ್ಷೆಯಲ್ಲಿರ್ಬೇಕು, ಅವರು ಆ ಸಹಾಯ ಪಡೆಯೋದಕ್ಕೆ ಅವರು ಹೇಳ್ಬೇಕು. ಅರ್ಥ ಆಯ್ತಾ? ಆ ಹುಡುಗರನ್ನ ನಾವು ಕೇಳ್ತೀವಿ, ಒತ್ತಿ ಒತ್ತಿ ಕೇಳ್ದೆ, ಬಟ್ ಅವ್ರು ಏನು ರೆಸ್ಪಾನ್ಸ್ ಮಾಡಿಲ್ಲ. ಆಮೇಲೆ ಅವ್ರು ಉತ್ತರನೂ ಕೊಡ್ತಾ ಇಲ್ಲ. ಯಾಕೆ ಅಂದ್ರೆ ಆಕ್ಸಿಡೆಂಟ್ ಅಂತಕ್ಕಂಥದ್ದು, ವಾಹನಗಳು ಅಂತಕ್ಕಂಥದ್ದು, ಅಪಘಾತ ಅಂತಕ್ಕಂಥದ್ದು ನಡೀತಕ್ಕಂಥದ್ದನ್ನ ಕೆಲವೊಂದು ವಿಚಾರಗಳನ್ನ ಗೌಪ್ಯವಾಗಿಡ್ತಾರೆ. ಅವ್ರಿಗೆ ತೊಂದರೆ ಆಯ್ತದೆ, ಇರಿಟೇಟ್ ಆಗ್ತದೆ ಅಂದ್ಬಿಟ್ಟು ನಾನೇ ಮಾಡ್ತೀನಿ, ಮೂವ್ ಆಗ್ತೀನಿ. ನೀವು ಅದನ್ನ ಅರ್ಥಕೊಂಬೇಕಿತ್ತು, ಅರ್ಥ ಆಯ್ತಾ? ಅದನ್ನ ಬಿಟ್ಟು ನಮ್ಮನ್ನ ಬೇಡದೇ ಇರೋ ಥರ ಇದೇಕೆ ಪಾದಯಾತ್ರೆಯಾ? ಯಾವೂರವರು? ನಂಜನಗೂಡವ್ರಾ? ಸರಿ ಸರಿ, ನಾ ಇದೇನಪ್ಪ ಅನ್ಕೊಂಬಿಟ್ಟೆ. ಆಯ್ತಾಯ್ತು. ನೋಡಿ ನೋಡಿ, ಈ ಥರ ವಿಚಾರಿಸ್ತೀವಿ ನಾವು, ಅರ್ಥ ಆಯ್ತಾ? ಅವ್ರು ಪಾದಯಾತ್ರೆ ಮಾಡ್ತಾರೆ, ಒಬ್ಬೊಬ್ಬರೇ ಹೋದ್ರೆ ನಾವು ಕೇಳ್ತೀವಿ, ಅವ್ರ ಕಷ್ಟಕ್ಕೆ ಸ್ಪಂದಿಸ್ತೀವಿ. ಓಕೆ, ಇಷ್ಟಿದೆಯಪ್ಪ ವಿಚಾರ.